ಅಗಸ್ತ್ಯೇಶ್ವರ ದೇವರ ದರ್ಶನವನ್ನ ಪಡೆದು ನಾವು ಮತ್ತೆ ಚೌಡೇಶ್ವರಿ ದೇವರ ಸನ್ನಿಧಿಗೆ ಆಗಮಿಸ್ತಿದ್ದೀವಿ. ಚೌಡೇಶ್ವರಿ ಅಮ್ಮನವರ ದೇವರ ಸನ್ನಿಧಿಗೆ ಆಗಮಿಸಿದ್ದೀವಿ. ಭಕ್ತಾದಿಗಳು ತಾಯಿಯ ದರ್ಶನವನ್ನ ಪಡೆದುಕೊಳ್ಳಿ. ಸ್ವಲ್ಪ ದರ್ಶನ ಮಾಡ್ಕೊಳ್ಳಿ. ಹಾ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಗುರುಗಳೇ, ಕೊಂಡೋತ್ಸವ ಯಾವತ್ತು? ನಾಳೆನಾ? 23ಕ್ಕೆ. ಹಾ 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 ಹಾ. ಚೌಡೇಶ್ವರಿ ಅಮ್ಮನವರ ದೇವರ ದರ್ಶನವನ್ನು ಪಡೆಯರಿ. ಭಕ್ತಾದಿಗಳ ದರ್ಶನವನ್ನು ಪಡೆದರೊಂದಿಗೆ ಇಲ್ಲಿನ ತಾಯಿಯ ಒಂದು ಮಹಿಮೆಯನ್ನ ಸರಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅರ್ಚಕರಿಂದ ಮಾಹಿತಿಗಳನ್ನ ಪಡೆದುಕೊಳ್ಳುತ್ತೇನೆ. ಅಲ್ಲಿ ಕೂತ್ಕೊಳ್ಳಿ. ಬಂಧುಗಳೇ, ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಚೌಡೇಶ್ವರಿ ಅಮ್ಮನವರ ದೇವಾಲಯ ಇದಾಗಿರ್ತದೆ. ತಾಯಿಯ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ. ಚೌಡೇಶ್ವರಿ ಅಮ್ಮನವರ ಒಂದು ಇತಿಹಾಸ, ಇಲ್ಲಿನ ಒಂದು ಮಹತ್ವವನ್ನ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅರ್ಚಕರು ತಿಳಿಸ್ತಾರೆ. ದಯವಿಟ್ಟು ಭಕ್ತಾದಿಗಳು ಚೌಡೇಶ್ವರಿ ಅಮ್ಮನವರ ದರ್ಶನದೊಂದಿಗೆ ಇಲ್ಲಿನ ಒಂದು ಮಹತ್ವವನ್ನ ಪಡೆದುಕೊಳ್ಳಿ.
ತಾಯಿ ಚೌಡೇಶ್ವರಮ್ಮ ಪುರಾತನ ಕಾಲದ್ದು, ಅಗಸ್ತ್ಯ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ತ್ರಿವೇಣಿ ಸಂಗಮ, ದಕ್ಷಿಣ ಕಾಶಿ, ಹಳೆ ತಿರುಮಕೂಡ್ಲು ಸನ್ನಿಧಿಲಿ ಒಬ್ಬ ಬ್ರಾಹ್ಮಣನ ಮೇಲೆ ಅಮ್ಮನವರು ಕನಸಲ್ಲಿ ಬಂದು ಕಪಿಲಾ ನದಿ ದಾಟಿ ಅವರು ಕಾಡಿತ್ತಂತೆ ಇದು. ಆ ಕಾಡಿದ್ದಾಗ ಕಾವೇರಿ ನದಿ ದಾಟಿದಾಗ ನನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವ್ರಿಗೆ ಕನಸಲ್ಲಿ ಬಂದು ಅವರು ಬ್ರಾಹ್ಮಣರೊಬ್ಬರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಗಸ್ತ್ಯ ಋಷಿಗಳು ಆವಾಗ ಆ ಥರ ಇದು ಮಾಡಿ ಪ್ರತಿ ವರ್ಷ ಜನವರಿ ಟೈಮಲ್ಲಿ ಸಂಕ್ರಾಂತಿ ಆದ ಮೇಲೆ ಮಹಾಕೊಂಡ ಉದ್ಭವವಾಗುತ್ತದೆ. ಜನ ಲಕ್ಷಾಂತರ ಸೇರ್ತಾರೆ. ಆಮೇಲೆ ಏಪ್ರಿಲಲ್ಲಿ ಉಗಾದಿ ಹಬ್ಬದಲ್ಲಿ ಬಹಳ ಜನ ಸೇರ್ತಾರೆ. 3 ವರ್ಷಕ್ಕೊಂದ್ಸಲಿ ಕುಂಭಮೇಳ ಆಗುತ್ತದೆ. ಆಮೇಲೆ ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ಕೊನೆ ಮಂಗಳವಾರ ಲಕ್ಷ ದೀಪೋತ್ಸವ ಮಾಡ್ತೀವಿ. ಆ ಅಮ್ಮನಿಗೆ ಪ್ರತಿ ಮಂಗಳವಾರ ಶುಕ್ರವಾರ ಅಭಿಷೇಕ ಆದಮೇಲೆ ಪ್ರಾರ್ಥನೆ ಮಾಡ್ಕೊಂಡು ಹೂವು ಕೇಳ್ತಾರೆ ದೇವಸ್ಥಾನ ದೇವರಲ್ಲಿ. ಆ ಹೂವು ಬಲಗಡೆ ಬಂದರೆ ಅಮ್ಮನಿಂದ ಅವ್ರಿಗೆ ಒಳ್ಳೆ ಕಾರ್ಯಗಳಾಗುತ್ತದೆ. ಅದನ್ನೆಲ್ಲ ಶುಭ ಇದಿದೆ. ವಿಪರೀತ ಜನ, ಲಕ್ಷಾಂತರ ಜನ ಬರ್ತಾರೆ. ಅದು ಎರಡು ಹೊಳೆ ಮುಂದೆ ಹಿಂದೆ ಕಾವೇರಿ ಕಪಿಲಾ ನದಿ, ಮುಂದ್ಗಡೆ ಕಾವೇರಿ ನದಿ, ಮುಂದ್ಗಡೆ ತ್ರಿವೇಣಿ ಸಂಗಮ, ಎಲ್ಲ ಅಂದವಾಗಿದೆ ಹಳೆ ತಿರುಮಕೂಡಲು.
ಸರ್, ಈಗ ಇದು ಕೊಂಡೋತ್ಸವ ಇರೋದು ಯಾವ ಗುರುಗಳೇ?
ಜನವರಿ 23ನೇ ತಾರೀಕು ಮಂಗಳವಾರ.
ಜನವರಿ 23 ಅಂದ್ರೆ ಸಂಕ್ರಾಂತಿ ಹಬ್ಬ ಆದ್ಮೇಲೆ. ಪ್ರತಿ ವರ್ಷ.
ಸಂಕ್ರಾಂತಿ ಆದ್ಮೇಲೆ ಪ್ರತಿ ವರ್ಷ ಸಂಕ್ರಾಂತಿ ಆದಮೇಲೆ ಒಂದು ವಾರ 10 ದಿವಸದೊಳಗಿರುತ್ತೆ. ಅದು ಮಂಗಳವಾರನೇ ಬೀಳೋದು.
ಮಂಗಳವಾರ.
ರಾತ್ರಿ 11 ಗಂಟೆಗೆ ಚೌಡೇಶ್ವರಿ ಕೊಂಡ ನಡೆಯುತ್ತದೆ. ಒಂದು ಮಗು ಮೇಲೆ ತಾಯಿ ಮೇಲೆ ಕಳಶ ತಗೊಂಡು ಬಂದು ಇಲ್ಲಿ ಪೂಜೆ ಆಗಿ ರಾತ್ರಿ ಉಪವಾಸ ಇದ್ದು ಅದೆಲ್ಲ ಇದು ಮಾಡಿ ರಾತ್ರಿ 11 ಗಂಟೆಗೆ ಕಳಶ ತಂದು ಕನ್ನ ಕಡ್ಡಿ ತಗೊಂಡು ಬಂದು ಮೆರವಣಿಗೆ ಆಗಿ ಬಾಯಿ ಬೀಗದವ್ರು ಇರ್ತಾರೆ, ಕಳಶ ಎತ್ಕೊಂಡಿರ್ತಾರೆ, ಆಮೇಲೆ ಕೊಂಡ ಆಯೋರು ಇರ್ತಾರೆ, ಕೊಂಡ ಎರಚೋರು ಇರ್ತಾರೆ. ಆ ನಮ್ಮ ಅರ್ಚಕರು ಪ್ರತಿ ವರ್ಷ ಇದು 3 ಮನೆಗಳಿಗೆ ಬರುತ್ತೆ. ಪ್ರತಿ ವರ್ಷ ಒಬ್ಬೊಬ್ಬರು ಸರದಿ ಪ್ರಕಾರ ಮಾಡಿ ಆ ಕೊಂಡನ ರಾತ್ರಿ ಹೊತ್ತು ಕೊಂಡ ಎರಚಬೇಕು. 11 ಗಂಟೆಗೆ ಉಪವಾಸ ಇರಬೇಕು, ನೀರು ಕುಡಿಯಂಗಿಲ್ಲ. ಅದಕ್ಕೆ ಬಹಳ ಮಹತ್ವವಿದೆ. ತುಂಬ ಅಮ್ಮನವರ ಶಕ್ತಿ ಜಾಸ್ತಿ.
ಆಮೇಲೆ ಗುರುಗಳೇ, ಇಲ್ಲಿ ವಿಶೇಷ ಪೂಜೆ ಅಂದ್ರೆ ಶುಕ್ರವಾರ, ಶುಕ್ರವಾರ, ಮಂಗಳವಾರ, ಭಾನುವಾರ.
ಮಂಗಳವಾರ, ಭಾನುವಾರ, ಭಾನುವಾರ ಪ್ರತಿದಿನ ದೇವ್ರಿಗೆ ಅಭಿಷೇಕ ಇರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷ.
ಸರಿ, ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರ್ಬೇಕಂದ್ರೆ ಅವ್ರಿಗೆ ಏನಾದ್ರು ಒಂದು ಸಲಹೆ ಕೊಟ್ಬಿಡಿ.
ಹಳೆ ತಿರುಮಕೂಡಲು, ಟಿ ನರಸೀಪುರ ತಾಲೂಕು, ಹಳೆ ತಿರುಮಕೂಡಲು, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು, ಹಳೆ ತಿರುಮಕೂಡಲು, ಪಿಟೀಲ್ ಚೌಡಯ್ಯ ಸರ್ಕಲ್ ಅಂತ ಕೇಳಬೇಕು. ಸರ್ಕಲಲ್ಲಿ ಪಿಟೀಲ್ ಚೌಡಯ್ಯ ಸರ್ಕಲ್ಲಿಂದ ಚೌಡೇಶ್ವರಿ ದೇವಸ್ಥಾನ ಅಂತಂದರೆ ತೋರಿಸ್ತಾರೆ.
ಮ್ಯಾಪ್, ಗೂಗಲ್ ಮ್ಯಾಪ್ ಹಾಕ್ರೆ ಸಿಕ್ಕುತ್ತೆ.
ಗೂಗಲ್ ಮ್ಯಾಪ್ ಹಾಕಿದ್ರು ಸಿಗುತ್ತೆ.
ಖಂಡಿತ ಗುರುಗಳೇ.
ಹ್ಞೂ.
ಈಗಾಗಲೇ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಪ್ರವೇಶ ದ್ವಾರದ ವಿಡಿಯೋ ವೀಕ್ಷಣೆಗಳನ್ನ ಸಮರ್ಪಣೆ ಮಾಡಿದ್ದೀನಿ. ಹಾಗೆ ಇಲ್ಲಿ ದೂರವಾಣಿ ಸಂಖ್ಯೆಯನ್ನು ಸಹ ಅಳವಡಿಸಿದ್ದಾರೆ. ಸೊ ಭಕ್ತಾದಿಗಳಿಗೆ ಯಾವುದೇ ಮಾಹಿತಿಗಳು ಬೇಕಿದ್ದಲ್ಲಿ ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆಯನ್ನು ಸಹ ಮಾಡಬಹುದು.
ಸೊ ಏನು ಈ ಒಂದು ನರಸೀಪುರ ತಿರುಮಕೂಡಲ ನರಸೀಪುರ ಸುತ್ತಮುತ್ತ ಇತಿಹಾಸ ಪವಾಡಗಳುಳ್ಳಂತಹ ದೇವಸ್ಥಾನದ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಲಾಗಿರ್ತದೆ. ಸೊ ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿ, ಹಾಗೆ ಅಗಸ್ತ್ಯೇಶ್ವರ ದೇವರ ಸನ್ನಿಧಿ, ಹಾಗೆ ಚೌಡೇಶ್ವರಿ ದೇವರ ದರ್ಶನದೊಂದಿಗೆ ಇಲ್ಲಿನ ಒಂದು ಮಹತ್ವವನ್ನು ಸಹ ತಿಳಿಸಲಾಗಿದೆ. ಭಕ್ತಾದಿಗಳು ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಒಂದು ಕೃಪಾಶೀರ್ವಾದವನ್ನ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಭಕ್ತಾದಿಗಳಿಗೆ ಅರ್ಪಣೆ ಮಾಡಲಾಗ್ತಾ ಇದೆ ಬಂಧುಗಳೇ.